ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬದನೆಕಾಯಿ ಎಣ್ಗಾಯಿ ಮಾಡಿ ತೋರ್ಸಕತ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಬದನೆಕಾಯಿ ಎಣ್ಗಾಯಿ. ಬದನೆಕಾಯಿ ಎಣ್ಗಾಯಿ ಮಾಡುವಾಗ ನಾವು ಈ ಥರ ಬದನೆಕಾಯಿನ ತೊಗೋಬೇಕ್ರಿ. ಈಗ ಶೇಂಗಾನ ಹುರ್ಕೊಂಡು ಇಟ್ಕೊಂಡಿನಿ ಒಂದು ಸ್ವಲ್ಪ ಸಣ್ಣ ಬಟ್ಲದಿಂದ ಒಂದು ಬಟ್ಲು. ಈಗ ನಾನು ಮಿಕ್ಸರ್ ಜಾರಿಗೆ ಹಾಕೊಂಡು ರೆಡಿ ಮಾಡ್ಕೊತೀನಿ. ಶೇಂಗಾ ಪುಡಿ ಕೂಡ ಇದ್ರಕ್ಕೆ ಹಾಕ್ಕೋಬೇಕು, ಅದ್ರ ಸಂಬಂಧ ಮೊದಲ ರೆಡಿ ಮಾಡಿ ಇಟ್ಕೊಂಡೀನಿ. ಮತ್ತು ಸಣ್ಣಗೆ ಹೆಚ್ಚಿದ ಈರುಳ್ಳಿ ಬೇಕು, ದೊಡ್ಡದಾಗಿ ಹೆಚ್ಚಬೇಡ್ರಿ, ಸಣ್ಣದಾಗಿ ಈರುಳ್ಳಿ ಹೆಚ್ಚಬೇಕು. ನೋಡಿರಿ, ನಾನು ಶೇಂಗಾ ಪೌಡ್ರನ್ನ ತರಿ ತರಿ ಅಲ್ಲ, ಸಣ್ಣಗೆ ಪೌಡ್ರ್ ಮಾಡಿ ಇಟ್ಕೋಬೇಕು. ಆಮೇಲೆ ನೋಡ್ಬೋದು. ಮತ್ತು ಕರಿಬೇವು ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡೀನಿ. ಹುಣಸೆ ಹಣ್ಣನ್ನು ತೊಳೆದು ನೆನೆಯಾಕಿಟ್ಟೀನಿ, ಸ್ವಲ್ಪ ಹುಣಸೆ ಹಣ್ಣಿನ ರಸ ಬೇಕು ಅದಕ್ಕೆ. ಈರುಳ್ಳಿನ ನಾನು ಒಂದು 5-6 ತೊಗೊಂಡೀನಿ. ನೀವು ಎಷ್ಟು ಪ್ರಮಾಣದಾಗ ನೀವು ಮಾಡ್ತೀರ ಅದ್ರ ಮೇಲೆ ಈರುಳ್ಳಿ ತೊಗೋಬೇಕಾಗುತ್ತಾ. ಜಾಸ್ತಿ ನಿಮ್ಗೆ ಗ್ರೇವಿ ಬೇಕಂದ್ರೆ ಈರುಳ್ಳಿ ಪ್ರಮಾಣ ಜಾಸ್ತಿ ತೊಗೊಳ್ರಿ. ಈಗ ನಾನು ಶೇಂಗಾ ಪೌಡ್ರನ್ನ ಈ ಈರುಳ್ಳಿ ಒಳಗನ ಹಾಕ್ಕೊಂಡೇನಿ. ಫ್ರೈ ಮಾಡೋದು ಬೇಡ ಈರುಳ್ಳಿನ, ಇದೇ ಥರ ಹಸಿದಾಗಿನ ಹಾಕ್ಕೊಳ್ರಿ. ಈ ಥರ ಮಾಡಿಕೊಂಡು ಒಂದು ಸಾರಿ ಟೇಸ್ಟ್ ನೋಡ್ರಿ, ಸಖತ್ತಾಗಿರ್ತೈತಿ. ಈಗ ಈರುಳ್ಳಿ ಮತ್ತು ಕರಿಬೇ ಮತ್ತು ಶೇಂಗಾ ಪೌಡ್ರ್ ಹಾಕ್ಕೊಂಡೇನಿ. ಅರಿಶಿನದ ಪೌಡ್ರ್ ಹಾಕ್ಕೊಳಕತ್ತೀನಿ. ಸ್ವಲ್ಪ ಅರಿಶಿನದ ಪೌಡ್ರು, ಉಪ್ಪು ಎಲ್ಲನೂ ಹಾಕ್ಕೊತೇನೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪೌಡ್ರನ್ನ ನೋಡ್ಕೊಂಡು ಹಾಕ್ಕೊಳ್ರಿ. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋಬೋದು, ಇಲ್ಲ ಕಡಿಮೆ ಹಾಕ್ಕೋಬೋದು. ಈಗ ಖಾರದ ಪೌಡ್ರನ್ನ 1-1.5 ಚಮಚ ನಾನು ಹಾಕ್ಕೊಂಡೇನಿ ಈಗ ಟೀ ಚಮಚದಿಂದ. ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ. ಸ್ವಲ್ಪ ಗರಂ ಮಸಾಲ, ನೀವು ಸಾಂಬಾರು ಪೌಡ್ರು ಅಥವಾ ನೀವು ಯಾವುದು ಹಾಕ್ತೀರಲ್ಲ ಗರಂ ಮಸಾಲ, ಅದನ್ನು ಹಾಕ್ಕೋಬೋದು ಸ್ವಲ್ಪ. ಮತ್ತು ಗುರಳ್ ಪೌಡ್ರು, ಇದು ನಿಮ್ಗೆ ಉಚ್ಚೆಳ್ಳು ಪೌಡ್ರ್ ಅಂತೀವಲ್ಲ, ಆ ಪೌಡ್ರನ್ನ ಹಾಕಲೇಬೇಕು. ಈ ಎಣ್ಗಾಯಿ ಪಲ್ಯಗೆ ಒಂದು 3-4 ಚಮಚ ನಾವು ಹಾಕ್ಕೋಬೇಕಾಗುತ್ತಾ. ಈಗ ಮಿಕ್ಸ್ ಮಾಡ್ಕೊತೀನಿ ಎಲ್ಲನೂ ಸ್ವಲ್ಪ. ಈಗ ಡ್ರೈ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಬೆಲ್ಲ ಮತ್ತು ಹುಣಸೆ ಹಣ್ಣಿನ ರಸ ಹಾಕ್ಕೋಬೇಕು. ನಾನೀಗ ನೆನೆ ಹಾಕಿ ಇಟ್ಟಿದ್ನಲ್ರಿ, ಈ ರಸ ತಗೊಂಬಿಡ್ತೇನೆ ಈಗ ಹಿಂಡ್ಕೊಂಡು. ಇದನ್ನು ನಾವು ಈಗ ಈ ಕಲಸಿಟ್ಟೇವಲ್ಲ ಈ ಮಿಶ್ರಣಕ್ಕೆ ಇದನ್ನ ಸೇರಿಸ್ಕೊಂಡು ಚಲೋತ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಭಾಳ ಸಿಂಪಲಾಗಿ ಮಾಡ್ಕೋಬೋದು. ಮತ್ತು ಈ ಜೋಳದ ರೊಟ್ಟಿ ಜೋಡಿ ಸಖತ್ತಾಗಿರ್ತೈತಿ. ಜೋಳದ ರೊಟ್ಟಿ ಆಯಿತು, ಮತ್ತು ಅನ್ನದ ಜೋಡಿ ತುಪ್ಪ ಹಾಕ್ಕೊಂಡು ಈ ಥರ ಪಲ್ಯ ಮಾಡ್ಕೊಂಡ್ಬಿಟ್ರೆ ರಸನ ಹಚ್ಕೊಂಡು ಮಸ್ತಾಗಿರ್ತೈತಿ ತಿನ್ನಾಕ. ಒಂದ್ಸಾರಿ ಮಾಡ್ಕೊಂಡು ನೋಡ್ರಿ ಈ ಥರ. ಈಗ ಚಲೋತ್ನ ಮಿಕ್ಸ್ ಮಾಡ್ಕೊಳೋಣ. ಮತ್ತು ಬೆಲ್ಲನೂ ಸೇರಿಸ್ಕೋಬೇಕು ಇದಕ್ಕೆ ಸ್ವಲ್ಪ. ಹುಣಸೆಹಣ್ಣು ಮತ್ತು ಬೆಲ್ಲ ಎರಡೂ ಹಾಕ್ಕೊಂಡಾಗ ಅದ್ರ ಟೇಸ್ಟ್ ಸಖತ್ತಾಗಿರ್ತೈತಿ. ಈ ಮಿಶ್ರಣನ ನಾವು ಬದ್ನಿಕಾಯಿ ಎಣ್ಗಾಯರ ಮಾಡ್ಬೋದು. ಮತ್ತು ಇನ್ನೊಂದು ಕ್ಯಾಪ್ಸಿಕಮ್ ಬರುತ್ತೆ ನೋಡ್ರಿ, ಆ ಕ್ಯಾಪ್ಸಿಕಮ್ ಆದರೂ ನಾವು ಮಾಡ್ಕೋಬೋದು. ಇದೇ ಥರ ನಾವು ಮಿಕ್ಸ್ ಮಾಡಿಕೊಂಡು ಯಾವ್ದಾರ ನಾವು ಮಾಡ್ಕೋಬೋದು. ಬದನೆಕಾಯಿ ಅಥವಾ ಕ್ಯಾಪ್ಸಿಕಮ್ಮು ಈ ಥರ ಯಾವುದಾದ್ರೂ ಪಲ್ಯನ ಮಾಡ್ಕೋಬೋದು. ಈಗ ಬೆಲ್ಲ ಹಾಕ್ಕೊಳಕತ್ತೀನಿ ನೋಡ್ರಿ, ಸ್ವಲ್ಪ ಬೆಲ್ಲ ಹಾಕ್ಕೊಳಕತ್ತೀನಿ. ಅದನ್ನೂ ಸಹಿತ ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೊಳೋಣ.
ಎಲ್ಲನೂ ಚಲೋತ್ನಾಗ ಮಿಕ್ಸ್ ಮಾಡ್ಕೊತೇನೆ. ಬೆಲ್ಲ ಹಾಕೊಂಡ್ಮೇಲೂ ಹಾಕ್ಕೊಂಡು ರೆಡಿ ಮಾಡಿಕೊಂಡು ಈಗ ಬದ್ನಿಕಾಯಿನ ಹೆಚ್ಚಿ ರೆಡಿ ಮಾಡ್ಕೊಳ್ಳೋಣ. ಬದ್ನಿಕಾಯಿ ಸಣ್ಣದಾಗಿ ಇರಬೇಕು, ಅಂದ್ರೆ ಮಸ್ತ್ ಆಗ್ತೈತಿ ಎಣ್ಣೆಗಾಯಿ ಪಲ್ಯ. ನೋಡ್ರಿ, ಸಣ್ಣದಾಗಿರೋಂತಹ ಬದ್ನಿಕಾಯಿನ ತೊಗೊಂಡೀವಿ. ಈಗ ನಾನು ನಡುವು ಕಟ್ ಮಾಡ್ಕೊಂಡು ಹೋಗ್ತೇನೆ. ನಾಲ್ಕು ಸೈಡ್, ಎರಡು ಸೈಡ್ ಕಟ್ ಮಾಡ್ಕೊಂಡ್ರೆ ಈ ಥರ ನೋಡ್ಬೋದು. ಈ ಥರ ಒಂದು ಸೈಡ್ ಕಟ್ ಮಾಡಿಕೊಂಡು ಒಳಗಡೆ ಎಲ್ಲ ನೋಡಿಕೊಂಡು ನೋಡ್ರಿ. ಈಗ ನೀರೊಳಗೆ ಹಾಕ್ಕೊಳೋಣ. ಕಟ್ ಮಾಡಿ ಆದಮೇಲೆ ಒಂದು ಬಾಳ್ಗೆ ಒಳಗೆ ಎಣ್ಣೆ ಹಾಕ್ಕೊಂಡು ಈಗ ನಾ ಕಟ್ ಮಾಡಿದ ಬದ್ನಿಕಾಯಿನ ಇದ್ರೊಳಗೆ ಮಿಕ್ಸ್ ಮಾಡಿ ಈ ಥರ ಹಾಕ್ಕೊಂಡು ಚಲೋತ್ನಾಗಿ ನಾವು ಹುರಿಬೇಕಾಗುತ್ತೆ ಇದನ್ನ. ಯಾಕಂತಂದ್ರೆ ಮೊದಲೇ ಈ ಥರ ಹುರಿಯೋದ್ರಿಂದ ಬದ್ನಿಕಾಯಿ ಮೆತ್ತಗಾಗ್ತಾವು, ಬೇಗ ಬೇಯ್ತಾವು ಒಂದು, ಮತ್ತು ರುಚಿನೂ ಕೂಡ ಚಲೋ ಬರ್ತೈತಿ ಅಂತಲೇ ಹೇಳ್ಬೋದು. ಈ ಥರ ಹುರಿಯೋದ್ರಿಂದ ಬದ್ನಿಕಾಯಿನ ನೋಡ್ಕೋಬೇಕು, ಮೆತ್ತಗಾಗೋವರೆಗೂ ಇದನ್ನು ಎಣ್ಣೆ ಒಳಗನ ಈ ಥರ ಹುರ್ಕೋಬೇಕು. ಹುರ್ಕೊಂಡು ಆರಿದ ಮೇಲೆ ನಾವು ಮಸಾಲಾನೆಲ್ಲನೂ ಇದ್ರೊಳಗೆ ತುಂಬಬೇಕು. ಈಗ ನೋಡ್ರಿ, ಇಷ್ಟ ಆತು. ಈಗ ಮೆತ್ತಗಾಗ್ಯಾವು. ನಾನು ಮುಟ್ಟಿ ನೋಡ್ತಾ ಇದ್ದೇನೆ, ನೋಡ್ಬೋದು, ಈ ಥರ ಮೆತ್ತಗಾಗಿದಾವು. ಇಷ್ಟಾದ್ರೆ ಸಾಕು. ಈಗ ನೆಕ್ಸ್ಟ್ ಒಗ್ಗರಣೆ ಹಾಕ್ಕೊಂಡು ಬಿಡೋಣ. ಈಗ ಎಲ್ಲಾನು ಒಂದು ಪ್ಲೇಟಿಗೆ ತೆಗೆದು ಆರಾಕ್ ಬಿಡ್ತೀನಿ. ಈಗ ಒಂದು ಸ್ವಲ್ಪ ಆರ್ಲಿ, ಅದು ಸುಡ್ತಾ ಇರ್ತೈತಿ. ಅದಕ್ಕೆ ಆರಿದ ಮೇಲೆ ಇದನ್ನ ಒಂದು ಸ್ಪೂನ್ ಒಳಗರ ಅಥವಾ ಕೈಯಿಂದಾರ ನೀವು ಸ್ಟಫ್ ಮಾಡ್ಕೋಬೇಕಾಗುತ್ತಾ. ಈ ಥರ ಸ್ಟಫ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಮೊದಲು ಫ್ರೈ ಮಾಡ್ಕೊಂಡಿದ್ದೆ ಸ್ವಲ್ಪ ಎಣ್ಣೆ ಇತ್ತಲ್ಲ, ಅದ್ರೊಳಗನ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಸ್ಟಫ್ ಮಾಡಿದ ಬದ್ನೆಕಾಯಿನ ಎಲ್ಲನೂ ಈ ಹಾಕ್ಕೊಂಡು ಮಸಾಲೆ ಎಲ್ಲ ಹಾಕ್ಕೊಂಡು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಇದನ್ನ ಒಂದು 5-10 ನಿಮಿಷ ನಾವು ಕುದಿಸ್ಬೇಕು. ಮೊದಲು ನಾವು ಹುರ್ಕೊಂಡು ಇರೋದ್ರಿಂದ ಬೇಗ ಬೆಂದು ಬಿಡ್ತೈತಿ ಬದ್ನೆಕಾಯಿ, ಅಷ್ಟೊಂದು ಭಾಳ ತನ ಏನು ಬೇಡ. ಅದಕ್ಕೆ ಮೊದಲು ಫ್ರೈ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಟೇಸ್ಟು ಕೊಡ್ತೈತಿ, ಬೇಗನೂ ಬೆಂದ್ಬಿಡುತ್ತೆ. ಇದನ್ನು ಬಿಸಿ ಬಿಸಿ ಜೋಳದ ರೊಟ್ಟಿ, ಕಟಕ್ ರೊಟ್ಟಿ ಮತ್ತು ಚಪಾತಿ ಜೋಡಿ ತಿನ್ಬೋದು, ಅನ್ನ ಜೋಡಿ ತಿನ್ಬೋದು. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ಅದೇ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.